ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ಮಾರ್ನಿಂಗ್. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿನಿ. ನಾನು ಕೂಡ ಒನ್ ವೀಕ್ ಆಯಿತು ವಿಡಿಯೋ ಕೂಡ ಯಾವುದು ಹಾಕಿಲ್ಲ ಮತ್ತು ಅಪ್ಡೇಟ್ ಕೂಡ ಕೊಟ್ಟಿಲ್ಲ. ಒಂದು ಅಪ್ಡೇಟ್ ಜೊತೆಗೆ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಮತ್ತು ವಾರ್ಷಿಕ ಪರೀಕ್ಷೆ ಒಂದು ಮಾರ್ಚ್ ಸೆಕೆಂಡ್ ವೀಕ್ನಲ್ಲಿ ನಡೆಸಲಾಗುವುದು two thousand twenty five. Question ಹೇಗಿರುತ್ತೆ ಮತ್ತು ಅದೇ ರೀತಿ ರಿಪೀಟರ್ಸ್ ಮತ್ತು ಪ್ರೈವೇಟ್ ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಪ್ಯಾಟರ್ನ್ ಇರುತ್ತೆ, ಕ್ವಶನ್ಸ್ಗಳು ಹೇಗೆ ಬರುತ್ತೆ, ಸೊ ಎಷ್ಟು ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಇರುತ್ತೆ ಎಲ್ಲವೂ ಡಿಸ್ಕಷನ್ ಮಾಡೋಣ. ಮತ್ತು ಯಾರೆಲ್ಲ ರಿಪೀಟರ್ ಮತ್ತು ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳು ಅದಿರಲ್ಲ ಅವರಿಗೆ two thousand twenty five exam ಒಂದು ವಾರ್ಷಿಕ ಪರೀಕ್ಷೆ ಬರೆಯಲು ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಇದು ಮೂರನೆಯ ಅವಕಾಶ ಆಗಿರುತ್ತೆ. ಅಂದರೆ ನಿಮಗೆ ಆಲ್ರೆಡಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಮೂರು ಅವಕಾಶ ಕೊಟ್ಟಿದ್ದಾರೆ, ಇದು ಮೂರನೇ ಅವಕಾಶ ಆಗಿರುತ್ತೆ. ಸೊ ಯಾರೆಲ್ಲ ಇದುವರೆಗೆ ಎಕ್ಸಾಮ್ ಫೀಸ್ ಕಟ್ಟಿಲ್ಲ ಅಂದರೆ ಕೊನೆಯ ದಿನಾಂಕ ಬಂದುಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು. ಆಲ್ರೆಡಿ ಟೆಲಿಗ್ರಾಮ್ನಲ್ಲಿ ಕೂಡ ಮತ್ತು ಇನ್ಸ್ಟಾನಲ್ಲಿ ಕೂಡ ನಾನು ಅಪ್ಡೇಟ್ ಹಾಕಿದ್ದೇನೆ ಈ ಒಂದು ಸ್ಕ್ರೀನ್ಶಾಟ್. ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಆಗಿರುತ್ತೆ ಎಕ್ಸಾಮ್ ಫೀಸ್ ಕಟ್ಟಲು. ಯಾರೆಲ್ಲ ಫೇಲ್ ಆಗಿದ್ದೀರಾ ಅಂದರೆ ಒಂದು ಸಬ್ಜೆಕ್ಟ್ನಲ್ಲಿ ಅಥವಾ ಎರಡು ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿದ್ದೀರಲ್ಲ, ಒಂದು ಸಬ್ಜೆಕ್ಟಿಗೆ ಒಂದೂರ ನಲವತ್ತು, ಎರಡು ಸಬ್ಜೆಕ್ಟಿಗೆ ಎರಡುನೂರು ಎರಡು ನೂರ ಎಪ್ಪತ್ತು, ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಸಬ್ಜೆಕ್ಟ್ಗಳಿಗೆ ನಾಲ್ಕು ನೂರು ರೂಪಾಯಿ ನಾವು ತೆಗೆದುಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ ರಿಜಿಸ್ಟ್ರೇಷನ್ ಫೀ, ಆಯಿತಾ, ನೋಂದಣಿ ಫೀ. ಸೊ ಇದು ಆಫ್ಲೈನ್ ಇರುತ್ತೆ, ಯಾವುದೇ ರೀತಿ ಆನ್ಲೈನ್ ಇರಲ್ಲ. ಕಾಲೇಜಿನಲ್ಲಿ ಹೋಗಿ ನೀವು ಎಕ್ಸಾಮ್ ಫೀಸ್ ಕಟ್ಟಬೇಕಾಗುತ್ತೆ. ಪ್ರೈವೇಟ್ ಒಂದು ಫಾರ್ಮ್ ಬರುತ್ತೆ, ನಿಮ್ಮ ಕಾಲೇಜಿನಲ್ಲಿ ಕೊಡ್ತಾರೆ. ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಹೋಗಿ ಎಕ್ಸಾಮ್ ಫೀಸ್ ಕಟ್ಟಬೇಕಾಗುತ್ತೆ. ಪ್ರೀವಿಯಸ್ ಮಾರ್ಕ್ಶೀಟ್ನಲ್ಲಿ ಯಾರಿಗೆಲ್ಲ ಎನ್ ಸಿ ಅಂತ ಬಂದಿದ್ದಿಲ್ಲ ಅಂದರೆ not completed ಅಂತ ಅರ್ಥ. ನೀವು ಇವಾಗ ಏನು ಮಾಡಬೇಕಂದ್ರೆ ಕಾಲೇಜಿನಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಯಾರೆಲ್ಲ ಹೋಗಿ ಅಡ್ಮಿಷನ್ ಮಾಡಿದಾರಲ್ಲ ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಅವಶ್ಯಕತೆ ಇಲ್ಲ. ಓನ್ಲಿ ರಿಪೀಟರ್ ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ, ಯಾರೆಲ್ಲ ಫೇಲ್ ಆಗಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಇವಾಗ ನಾನು ಆಲ್ರೆಡಿ ಕನ್ನಡ ಸಬ್ಜೆಕ್ಟ್ ಮೇಲೆ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ ಮೇಲೆ one hour thirty minutes, one hour twenty minutes ಒಂದು ವಿಡಿಯೋ ಮಾಡಿದ್ದೇನೆ ಕನ್ನಡ ಸಬ್ಜೆಕ್ಟ್ ಮೇಲೆ. ಎಲ್ಲ ವಿದ್ಯಾರ್ಥಿಗಳು ನೋಡಿರ್ಬೋದು. ಅದರೊಳಗೆ ಏಯ್ಟಿ ಮಾರ್ಕ್ಸ್ಗೆ ಯಾವ ರೀತಿಯಲ್ಲಿ ನಿಮಗೆ ಕ್ವಶನ್ಸ್ಗಳು ಕೇಳ್ತಾರೆ, ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ ಏಯ್ಟಿ ಮಾರ್ಕ್ಸ್ಗೆ, ಆಯಿತಾ. ಸೊ ಅದೇ ರೀತಿ ಇಂಗ್ಲೀಷಿನಲ್ಲಿ ಕೂಡ ನಾನು ಕೊಟ್ಟಿದ್ದೇನೆ ಗ್ರಾಮರ್ ಹೇಗೆ ಬರೀಬೇಕು, ಅದು ಸೆಕ್ಷನ್ ಡಿನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ನಿಮಗೆ. ಮತ್ತು ಕೆಲವೊಂದು ಕ್ವಶನ್ಸ್ಗಳು ಗ್ರಾಮರ್ನಲ್ಲಿ ಹೇಗೆ ಆನ್ಸರ್ ಮಾಡಬೇಕು ಅದೇ ರೀತಿ ಆನ್ಸರ್ ಮಾಡಬೇಕಾಗಿರುತ್ತೆ, ಯಾಕೆಂದರೆ ರೂಲ್ಸ್ ಇರುತ್ತೆ. ಸೊ ವಿಡಿಯೋ ನೋಡಿದಾರ ಅಂತ ಅನ್ಕೊಂಡಿನಿ. ಯಾರೆಲ್ಲ ನೋಡಿಲ್ಲ ಸೊ ಹೋಗಿ ನೋಡ್ಕೊಳ್ಳಿ, ಯೂಟ್ಯೂಬ್ನಲ್ಲಿ ಇದೆ, ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾನು ವಿಡಿಯೋ ಮಾಡಿದ್ದೇನೆ. ಸೊ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಯಾಕಂದರೆ ನಾನು ಇವಾಗ ಕ್ಲಾಸ್ಗಳು ಪ್ರಾರಂಭ ಮಾಡ್ತೀನಿ. ಇವಾಗ ಡಿಸೆಂಬರ್ ಬಂತು, January, February, March, in two months ಅಥವಾ ನಮಗೆ ಇವಾಗ ತ್ರೀ ಮಂತ್ಸ್ ಉಳಿತು. ಇವತ್ತು ಡಿಸೆಂಬರ್ ಒಂದು.
ಆಯಿತಾ? ಜನವರಿ ಫೆಬ್ರವರಿ ಆಯಿತಾ, ಟೂ ಮಂತ್ಸ್ ಉಳೀತು ನಮಗೆ ಇವಾಗ. ಈ ಒಂದು ಡಿಸೆಂಬರ್ನಲ್ಲಿ ನೀವು ಆ್ಯಸ್ ವೆಲ್ ಸ್ವಲ್ಪ ಓದ್ಕೊಳ್ಳಿ, ಯಾಕೆಂದರೆ ಕನೆಕ್ಟ್ ಆಗಿರಿ ಸ್ಟಡಿಗೆ. ಸೊ ಎಕ್ಸಾಮ್ ಸಮೀಪ ಬರ್ತಾ ಇದೆ, two thousand twenty five second P U C final exam. So ನಾನು ಇವಾಗ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿತ್ ಆನ್ಸರ್ ಮುಖಾಂತರ ನಿಮಗೆ ನಾನು ಕೊಟ್ಟಿದ್ದೇನೆ. ಎಲ್ಲ ಸಬ್ಜೆಕ್ಟ್ ಮೇಲೆ ವಿಡಿಯೋಗಳು ಮಾಡ್ತೀನಿ, don't worry. ಮತ್ತು ಇನ್ನೊಂದೇನು, ನಾನು ಇವಾಗ ಲೈವ್ನಲ್ಲಿ ಬಂದು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಎಲ್ಲ ವಿದ್ಯಾರ್ಥಿಗಳು ಲೈವ್ ಸೆಷನ್ಗೆ ಜಾಯ್ನ್ ಆಗಿರಿ. ಸಾಯಂಕಾಲ ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆಗೆ ಲೈವ್ ಸೆಷನ್ ಇರುತ್ತೆ. ಅಂದರೆ ಏಳರಿಂದ ಒಂಬತ್ತು ಈ ರೀತಿ ನಾನು ಲೈವ್ ಸೆಷನ್ ಪ್ರಾರಂಭ ಮಾಡ್ತೀನಿ. ನಿಮಗೆ ಆ ಲೈವ್ ಸೆಷನ್ ಅಪ್ಡೇಟ್ ಬೇಕಂದರೆ ಟೆಲಿಗ್ರಾಮ್ ಗ್ರೂಪ್ ಇದೆ, Education Kannada ಅಂತ. ಸೊ ನೀವು ಎಜುಕೇಷನ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಬೇಕಾಗಿರುತ್ತೆ ಮತ್ತು ಇನ್ಸ್ಟಾನಲ್ಲಿ ಅಲ್ಲಿ ಹೋಗಿ ನೀವು ಫಾಲೋ ಮಾಡಿಕೊಳ್ಳಿ. Education Kannada ಅಂತ I D ಇರುತ್ತೆ, ಟೆಲಿಗ್ರಾಮ್ I D ಮತ್ತು ಇನ್ಸ್ಟಾ I D. So ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿರಿ ಮತ್ತು ಇನ್ಸ್ಟಾನಲ್ಲಿ ಫಾಲೋ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇವಾಗ ಕ್ವಶನ್ ಪೇಪರ್ ಹೇಗಿರುತ್ತೆ ಅಂದರೆ ಆ್ಯಸ್ ವೆಲ್ ಎಲ್ಲ ರಿಪೀಟರ್ ಮತ್ತು ಪ್ರೈವೇಟ್ ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಏಯ್ಟಿ ಮಾರ್ಕ್ಸ್ಗೆ ಇರುತ್ತೆ, ಆಯಿತಾ? ಏಯ್ಟಿ ಮಾರ್ಕ್ಸ್ಗೆ ಇರುತ್ತೆ. ಮತ್ತು ಇನ್ನೊಂದೇನು, ಕ್ವಶನ್ಸ್ಗಳು ಪ್ರೈವೇಟ್ ಹಾಗೂ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಪ್ರಶ್ನೆಗಳು, ಅವರಿಗೆ ಬೇರೆ ಪ್ಯಾಟರ್ನ್, ಅವರಿಗೆ ಬೇರೆ ಪೇಪರ್ ಇರಲ್ಲ. ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ನಡೆಸುವಂಥ ದ್ವಿತೀಯ ಪಿ ಯು ಸಿಯ ಪರೀಕ್ಷೆ ಎಲ್ಲ ವಿದ್ಯಾರ್ಥಿಗಳಿಗೆ ಸೇಮ್ ಇರುತ್ತೆ. ಅದು ಯಾರೆಲ್ಲ ಪ್ರೈವೇಟ್ ಆಗಿರ್ಬೋದು, ರಿಪೀಟರ್ ಆಗಿರ್ಬೋದು, ಫ್ರೆಷರ್ಸ್ ಆಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೆ ಸೇಮ್ ಕ್ವಶನ್ ಪೇಪರ್ ಆಗಿರುತ್ತೆ, ಆಯಿತಾ? ಏಯ್ಟಿ ಮಾರ್ಕ್ಸ್ಗೆ ಇರುತ್ತೆ, ಯಾವುದೇ ರೀತಿ ಹೆಚ್ಚುವರಿ ಪ್ರಶ್ನೆಗಳು ಕೊಡಲ್ಲ. ಮತ್ತು ಪ್ರೈವೇಟ್ ಹಾಗೂ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಟ್ವೆಂಟಿ ಮಾರ್ಕ್ಸ್ ಇಂಟರ್ನಲ್ ಮಾರ್ಕ್ಸ್ಗಳು ಕೊಡಲ್ಲ, ಓನ್ಲಿ ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ. ಇವ್ರು ಎಷ್ಟು ತೆಗೆದುಕೊಳ್ಬೇಕು ರಿಪೀಟರ್ ಮತ್ತು ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳು ಅಂದರೆ ಮೂವತ್ತೈದು ಕಂಪಲ್ಸರಿ ನಿಮಗೆ ಬರಬೇಕು. ಇವರು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳು ಇವರಿಗೆ ಇಂಟರ್ನಲ್ ಕೂಡಿಸಿ ಮೂವತ್ತೈದು ಬರಬೇಕು. ಅಂದರೆ ನೀವು ಇಪ್ಪತ್ನಾಲ್ಕು ಕನಿಷ್ಠ ತೆಗೆದುಕೊಳ್ಬೇಕಾಗುತ್ತೆ, ಅಂದರೆ ಮೂವತ್ತು ಮಾರ್ಕ್ಸ್ ನೀವು ತೆಗೆದುಕೊಳ್ಬೇಕಾಗುತ್ತೆ ಒಂದು ಸಬ್ಜೆಕ್ಟ್ನಲ್ಲಿ. ಅಂದರೆ ಮೂವತ್ತೈದು ಅಂದರೆ ಇಂಟರ್ನಲ್ ಎಲ್ಲ ಕೂಡಿಸಿ ಮೂವತ್ತೈದು ಆಗುತ್ತೆ, ಅದು ಪಾಸ್ ಆಗುತ್ತೆ, ಆಯಿತಾ? ಸೊ ಜಸ್ಟ್ ಪಾಸಿಂಗ್ ಮೇಲೆ ಫೋಕಸ್ ಮಾಡೋಕ್ಕೆ ಹೋಗಬೇಡ್ರಿ, ಅರವತ್ತು ಎಪ್ಪತ್ತು ಮೇಲೆ ಫೋಕಸ್ ಮಾಡಿ. ಅಂದರೆ ನಾನು ಇವಾಗ ಕ್ಲಾಸ್ನಲ್ಲಿ ಏನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಡ್ತೀನಲ್ಲ, ಅವೇ ರಿಲೇಟೆಡ್ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ನೋಡೋಕ್ಕೆ ಸಿಗುತ್ತೆ ಕ್ವಶನ್ಸ್ಗಳು, ಅಭ್ಯಾಸ ಮಾಡ್ಕೊಳ್ಳಿ ಅಷ್ಟೇ, ಆಯಿತಾ? ಸೊ ನಾನು ಹೇಳ್ತೀನಿ ಇನ್ನೂ ಗ್ರಾಮರ್ ಹೇಗೆ ಬರಿಬೇಕು ಇನ್ನೂ ಡೀಪಾಗಿ, don't worry, ಇನ್ನೂ ಡಿಸ್ಕಷನ್ ಮಾಡೋಣ, ಇನ್ನೂ ಟೈಮ್ ಇದೆ. ಮತ್ತು ಕ್ವಶನ್ ಬಹಳ ಈಸಿ ಬರುತ್ತೆ ಸ್ನೇಹಿತರೆ, ಒಂದು ಮಾತು ಹೇಳ್ತೀನಿ ಕೇಳಿ, ಬಹಳ ಈಸಿ ಬರುತ್ತೆ ಕ್ವಶನ್ಸ್ಗಳು, ನೀವು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಯಾಕೆಂದರೆ ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ ಇದೆ ಮತ್ತು ಪ್ಯಾಟರ್ನ್ ಬದಲಾವಣೆ ಆಗಿದೆ. ಈ ರೀತಿಯಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಎಲ್ಲ ವಿದ್ಯಾರ್ಥಿಗಳಿಗೆ ಸೊ ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ ಸ್ವಲ್ಪ ಬಹಳ ಈಸಿಯಾಗಿ ಕ್ವಶನ್ ಪೇಪರ್ ತೆಗಿತಾರೆ, ಯಾಕೆಂದರೆ ಬದಲಾವಣೆ ಬಹಳಷ್ಟು ಮಾಡಿದ್ದಾರೆ ಈ ಬಾರಿ. ಸೊ ಈ ಒಂದು ಫ್ಯಾಕ್ಟಿಂದ ನಾವು ಏನಿದಿಲ್ಲ ತಿಳಿದುಕೊಳ್ಳಬೇಕು, ಏಕೆಂದರೆ ಕ್ವಶನ್ ಪೇಪರ್ ಬಹಳಷ್ಟು ಈಸಿ ಬರುತ್ತೆ. ಯಾಕೆಂದರೆ ಇವಾಗ ಅಷ್ಟೊಂದು ಚೇಂಜಸ್ ಮಾಡಿದ್ದಾರೆ.
ಮಿಡಲ್ನಲ್ಲಿ ಚೇಂಜಸ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಒಮ್ಮೆಗಳೇ ಇವಾಗ ವಾರ್ಷಿಕ ಪರೀಕ್ಷೆ ಸಮೀಪ ಬಂದಾಗ, ಅಂದರೆ ಫೈವ್ ಮಂತ್ಸ್ ಸಿಕ್ಸ್ ಮಂತ್ ಏನು ಉಳಿತಲ್ಲ, ಸೊ ಅವಾಗ ಚೇಂಜ್ ಮಾಡಿಬಿಟ್ರು. ಅಂದರೆ ಇನ್ನೂ ಮಿಡ್ ಟರ್ಮ್ ಎಕ್ಸಾಮೇ ಬಂದಿಲ್ಲ, ಅವಾಗ ಚೇಂಜ್ ಮಾಡಿಬಿಟ್ರು. ಏನು ಆ ಇಂಗ್ಲೀಷಿನಲ್ಲಿ ಚೇಂಜ್ ಮಾಡ್ರು, ಪಿ ಸಿ ಎಮ್ ಬಿನಲ್ಲಿ ಚೇಂಜ್ ಮಾಡ್ರು. ಸೊ ಎಲ್ಲ ವಿದ್ಯಾರ್ಥಿಗೆ ಗೊತ್ತಿದೆ, ಎಲ್ಲ ಸಬ್ಜೆಕ್ಟ್ನಲ್ಲಿ ಕೆಲವೊಂದು ಕೆಲವೊಂದು ಚೇಂಜಸ್ ಮಾಡಿದ್ದಾರೆ. So as well two thousand twenty five model question paper ಒಂದು ಮತ್ತು ಎರಡು ಮತ್ತು ಮೂರು, ಸೊ ಅದು ಅಭ್ಯಾಸ ಮಾಡ್ಕೊಳ್ಳಿ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಅದು ನಿಮಗೆ, ಆಯಿತಾ. ನಾನು ಆಲ್ರೆಡಿ ಅದರ ಮೇಲೆ ಎಲ್ಲ ವಿಡಿಯೋ ಮಾಡಿದ್ದೇನೆ, ಅಂದರೆ ಎಲ್ಲ ಸಬ್ಜೆಕ್ಟ್ ಮೇಲೆ ಕೀ ಆನ್ಸರ್ ಮಾಡಿದ್ದೇನೆ. ಮೂರು ಮಾಡಲ್ ಕ್ವಶನ್ ಪೇಪರ್ ಕೂಡ ಕೀ ಆನ್ಸರ್ ಮಾಡಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಪ್ಲೇಲಿಸ್ಟ್ನಲ್ಲಿ. ಈ ಪ್ಲೇಲಿಸ್ಟ್ನಲ್ಲಿ ನೋಡಿ, ಇಲ್ಲಿ ನಾನು ಏನು ಟೂ ಅವರ್ಸ್ ವಿಡಿಯೋ ಮಾಡಿದ್ದೀನಲ್ಲ, ಅಂದರೆ one hour thirty minutes one hour twenty minutes ಏನು ವಿಡಿಯೋ ಮಾಡಿದ್ದೀನಲ್ಲ ಕನ್ನಡ ಸಬ್ಜೆಕ್ಟ್ ಮೇಲೆ ಇಂಗ್ಲೀಷ್ ಸಬ್ಜೆಕ್ಟ್ ಮೇಲೆ ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ. ಸೊ ಫಸ್ಟ್ ಪ್ಲೇಲಿಸ್ಟ್ ಮತ್ತು ಇಲ್ಲಿ two thousand twenty five model question paper ಒಂದು, ಎರಡು ಮತ್ತು ಮೂರು ಎಲ್ಲ ಸಬ್ಜೆಕ್ಟ್ದು ನಾನು ಕೀ ಆನ್ಸರ್ ಮಾಡಿ ಇಲ್ಲಿ ಇಟ್ಟಿದ್ದೇನೆ ಪ್ಲೇಲಿಸ್ಟ್ ಅಂತ. ಅಲ್ಲಿ ನಿಮಗೆ ಈಸಿ ಆಗುತ್ತೆ ನೋಡ್ಕೊಳ್ಳಿ. ಸೊ ಈ ರೀತಿಯಲ್ಲಿ ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಈ ಮೂರು ಏನದಾವಲ್ಲ ಅದರೊಳಗಿಂದು ಕ್ವಶನ್ಸ್ಗಳು ಆಲ್ಮೋಸ್ಟ್ ನೋಡೋಕ್ಕೆ ಕೂಡ ಸಿಗುತ್ತೆ ಅಂತ ಸಾಕಷ್ಟು ಬಾರಿ ಹೇಳ್ತಾನೆ ಬಂದೇನೆ ನಾನು. ಇವಾಗ ನಾನು ಆಲ್ರೆಡಿ ಕೂಡ ನಾನು ಕೂಡ ವಿಡಿಯೋ ಮಾಡ್ತಾನೆ ಬಂದೆ ನಿಮ್ಮ ಜೊತೆ, ಅದಷ್ಟೇ ನೋಡ್ಕೊಳ್ಳಿ, ಮತ್ತೇನು ಬಹಳ ಟೆನ್ಷನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ಆಯಿತಾ. ಸೊ ಜಸ್ಟ್ ಫೋಕಸ್ ಮಾಡಿ, ನಾನು ಏನು ಹೇಳ್ತಾ ಇದ್ದೇನೆ ನನ್ನ ಜೊತೆ ಅಭ್ಯಾಸ ಮಾಡಿ, ಡೆಫಿನೆಟ್ಲಿ ನೀವು ಪಾಸ್ ಆಗ್ತೀರಾ. ನೀವು ಪಾಸ್ ಆಗಬೇಕಂತಲೇ ನಾನು ವಿಡಿಯೋ ಮಾಡ್ತಾ ಇದ್ದೇನೆ, ಆಯಿತಾ. ನೀವು ಪಾಸ್ ಆಗಬೇಕು ಅಷ್ಟೇ, ಮತ್ತೇನಿಲ್ಲ ನನಗೆ, ಆಯಿತಾ. ಪಾಸ್ ಆಗ್ತೀರಾ ಡೆಫಿನೆಟ್ಲಿ, ನಾನು ಇದ್ದೀನಿ ನಿಮ್ಮ ಜೊತೆಗೆ, don't worry, ಆಯಿತಾ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ, ಆಯಿತಾ. ಸೊ ಆದಷ್ಟು ನೀವು ಸ್ವಲ್ಪ ಕನೆಕ್ಟ್ ಆಗಿರಿ ಸ್ಟಡಿಗೆ ಅಷ್ಟೇ, ಮತ್ತೇನಿಲ್ಲ ಇಲ್ಲಿ. ಹಾಂ, ಸೊ ಮತ್ತೆ ಸಿಗೋಣ, ಮತ್ತೆ ನಾನು ವಿಡಿಯೋನಲ್ಲಿ ಬರ್ತೀನಿ ಇಂಪಾರ್ಟೆಂಟ್ ಕ್ವಶನ್ ಜೊತೆಗೆ. ಅಂದರೆ ಒಂದು ಮತ್ತೊಂದು ಎಕನಾಮಿಕ್ಸ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಒನ್ ಅವರ್ ಆಗುತ್ತೆ, ಎಲ್ಲ ಏಯ್ಟಿ ಮಾರ್ಕ್ಸ್ಗೆ ಇಂಪಾರ್ಟೆಂಟ್. ಸೊ ನೋಡ್ಕೊಳ್ಳಿ, ಇಂಗ್ಲೀಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಬೋತ್ ಮೀಡಿಯಮ್ ಎಲ್ಲ ವಿದ್ಯಾರ್ಥಿಗಳಿಗೆ. Thank you so much.